ನಮಸ್ಕಾರ. ಶಿವಮೊಗ್ಗ ಜಿಲ್ಲಾ ರೈತ ಸಂಘ ಇವತ್ತು ಸಾಗರದಲ್ಲಿ ಅಧಿಕಾರಿಗಳನ್ನ ಭೇಟಿಯಾಗಲಿಕ್ಕೆ ಬಂದಿದ್ದೇವೆ. ಆ ಪ್ರಕಾರ AC ಅವ್ರನ್ನ ಭೇಟಿಯಾಗಿ ವಿಷಯ ಏನಪ್ಪ ಅಂತಂದರೆ, 2021-22ನೇ ಸಾಲಿನಿಂದ ಈ ತನಕ ಹಲವಾರು ಗ್ರಾಮೀಣ ಪ್ರದೇಶದಲ್ಲಿರ್ಬೋದು, ನಗರ ಪ್ರದೇಶದಲ್ಲಿರ್ಬೋದು, ಮನೆಗಳು ಇವತ್ತು ಪ್ರಕೃತಿ ವಿಕೋಪಕ್ಕೆ ಒಳಗೊಂಡು ನಾಶವಾಗಿದ್ದಾವೆ, ಹಾನಿಗೊಳಗಾಗಿದ್ದಾವೆ. ಅಂಥ ಜನರ ಮನೆಗಳನ್ನ, ರೈತರ ಮನೆಗಳನ್ನ ಮತ್ತೆ ಮರು ನಿರ್ಮಾಣ ಮಾಡಲಿಕ್ಕೆ ಸರ್ಕಾರ ಏನು ನೆರೆ ಪರಿಹಾರದಲ್ಲಿ 5 ಲಕ್ಷ ರೂಪಾಯಿ ಮತ್ತು ಬಸವ ವಸತಿ ಯೋಜನೆಯಲ್ಲಿ ಏನು ಹಣವನ್ನು ಬಿಡುಗಡೆ ಮಾಡ್ತಾ ಇತ್ತು, ಆ ಹಣ ಈಗ ನಿಂತು ಹೋಗಿದೆ. ಆ ಒಂದು ವರ್ಷದಿಂದ ಪರಿಹಾರದ ಹಣ ಬರ್ತಾ ಇಲ್ಲ. ಕೆಲವು ಫಲಾನುಭವಿಗಳಿಗೆ 2 ಕಂತು ಅಷ್ಟೇ ಬಂದಿದೆ, ಇನ್ನೂ ಉಳಿದಂತೆ 3 ಕಂತಿನ ಹಣವನ್ನು ಬಂದಿಲ್ಲ. ಆದರೆ ಇವರು ಸಾಲ ಸೋಲ ಮಾಡಿ ತಮ್ಮ ಹೆಂಡತಿ ಮಕ್ಕಳ ಬಂಗಾರವನ್ನು ಅಡ ಇಟ್ಟು ಕೈಗಡ ಸಾಲ ತಂದು, ಬಡ್ಡಿ ಸಾಲ ತಂದು ಮನೆಗಳನ್ನ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಹಾಗಾಗಿ ಅವರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಸರ್ಕಾರ ಆ ಕಂತು ಬಿಡುಗಡೆ ಮಾಡುತ್ತೆ ಅನ್ನೋ ನಂಬಿಕೆ ಮೇಲೆ ಸಾಲ ಮಾಡಿ ಇವತ್ತು ಮನೆಗಳು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇವತ್ತು ಅಧಿಕಾರಿಗಳು, ಕೆಲವು ಸಣ್ಣ ಪುಟ್ಟ ಅಧಿಕಾರಿಗಳು ಕೇಳಿ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹಾರಿಕೆ ಉತ್ತರ ಕೊಡ್ತಾರೆ. ಇರಬಹುದೇನೋ ಅಂತೇಳಿ ನಾವು ಕೂಡ ಬಂದಿದ್ದೇವೆ. ಇವತ್ತು ACಗೆ ಮನವಿಯನ್ನು ಮಾಡಿದ್ದೇವೆ. ಸರ್ಕಾರಕ್ಕೆ ಇದು ತಲುಪಬೇಕು, DC ಅವರಿಗೆ ತಲುಪಬೇಕು, ಶಾಸಕರು ಮಂತ್ರಿಗಳಿಗೆ ತಲುಪಬೇಕು, ಮುಖ್ಯಮಂತ್ರಿಗೆ ತಲುಪಬೇಕು, ತಲುಪಿಸಿ ಅಂತ ಹೇಳಿದ್ದೇನೆ. ಇನ್ನೂ ಒಂದು ವಾರ ಸಮಯ ಕೊಡ್ತೇವೆ. ಇನ್ನೊಂದು ವಾರದೊಳಗಾಗಿ ಈ ಎಲ್ಲ ಫಲಾನುಭವಿಗಳಿಗೆ ಅವರ ಏನು ಬ್ಯಾಲೆನ್ಸ್ ಇತ್ತು ಅಥವಾ ಕಂತಿನ ಹಣ ಬರಬೇಕಾಗಿದ್ದು ಬಾಕಿ ಇದ್ದಂಥ ಕಂತಿನ ಹಣಗಳನ್ನು ಇನ್ನೊಂದು ವಾರದೊಳಗಾಗಿ ಬಿಡುಗಡೆ ಮಾಡಬೇಕು. ಇಲ್ಲ ಅಂತಂದರೆ ಶಿವಮೊಗ್ಗ ಜಿಲ್ಲಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ನಾವು ಚಳವಳಿಯನ್ನು ಮಾಡ್ತೇವೆ, ಭಿಕ್ಷಾಟನೆಯನ್ನು ಮಾಡ್ತೇವೆ, ಜನರಿಂದ ದೇಣಿಗೆಯನ್ನು ಎತ್ತೇವೆ, ಭಿಕ್ಷೆ ಎತ್ತುತ್ತೇವೆ, ಎತ್ತಿ ಸರ್ಕಾರದ ಸಂಕಷ್ಟವನ್ನು ನಿವಾರಿಸಲಿಕ್ಕೆ ಪ್ರಯತ್ನವನ್ನು ಪಡ್ತೇವೆ ಅಂತ ಹೇಳೋದ್ರ ಮುಖಾಂತರ ಈ ಕೂಡಲೇ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ AC, ತಹಶೀಲ್ದಾರ್ಗಳು, ಎಲ್ಲ ಅಧಿಕಾರಿಗಳು ಕೂಡ ಎಚ್ಚೆತ್ಕೋಬೇಕು. ಸರ್ಕಾರಕ್ಕೆ ಮೂಡಿಸಿ ಒಂದು ವಾರದೊಳಗಾಗಿ ಈ ಫಲಾನುಭವಿಗಳಿಗೆ ಎಲ್ರಿಗೂ ಕೂಡ ಬಾಕಿ ಇರೋ ಕಂತಿನ ಹಣವನ್ನು ಆ ತತ್ಕ್ಷಣದಲ್ಲಿ ಜಾರಿಗೊಳಿಸಬೇಕು, ಬಿಡುಗಡೆ ಮಾಡಬೇಕು ಮತ್ತು ಅವರ ಕಷ್ಟವನ್ನು ಪರಿಹಾರ ಮಾಡೋ ನಿಟ್ಟಿನಲ್ಲಿ ಇವರೆಲ್ಲ ಕಾರ್ಯೋನ್ಮುಖವಾಗಬೇಕು ಅಂಥೇಳಿ ಈ ಮೂಲಕ AC ಅವ್ರಿಗೂ ಕೂಡ ಹೇಳಿದ್ದೇವೆ. ಹಾಗೆ ಶಾಸಕರು ಅವರಿಂದ ಮಾಹಿತಿಯನ್ನು ಪಡ್ಕೊಂಡು ಎಚ್ಚೆತ್ಕೊಳ್ಬೇಕು ಮತ್ತು ಆದಷ್ಟು ಬೇಗ ಬಿಡುಗಡೆಗೊಳಿಸಲಿಕ್ಕೆ ಪ್ರಯತ್ನಿಸಬೇಕು ಎಲ್ಲರೂ ಅಂಥೇಳಿ ಕೇಳ್ಕೊಳ್ತೀವಿ. ನಮಸ್ಕಾರ.
ಭಾರತ್ ಮಾತಾ ಕಿ ಶಿವಮೊಗ್ಗ ಜಿಲ್ಲಾ ರೈತ ಸಂಘಕ್ಕೆ, ಶಿವಮೊಗ್ಗ ಜಿಲ್ಲಾ ರೈತ ಸಂಘಕ್ಕೆ, ದೇಶದ ರೈತ ಸಮೂಹಕ್ಕೆ, ದೇಶದ ರೈತ ಸಮೂಹಕ್ಕೆ ಒಂದೇ ಒಂದೇ.
ಜೈ. ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಮತ್ತೊಂದು ವಿಚಾರ, ನಾವು ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಕೆಲವು ಹೋರಾಟಗಾರರು ಇರ್ಬೋದು, ಆದರೆ ಅವತ್ತು ಏನು ಮನೆ ಬಿದ್ದೋಗುತ್ತೆ ಆ ಸಂದರ್ಭದಲ್ಲಿ ಹೋಗ್ತೀವಿ, ಫೋಟೋ ತೆಗೆಸ್ಕೊಳ್ತೀವಿ, ಅವ್ರಿಗೆ ಸಾಂತ್ವನ ಹೇಳ್ತೀವಿ, ಬರ್ತೀವಿ. ಅಷ್ಟಕ್ಕೆ ಸೀಮಿತ ಆಗದೆ ಅವ್ರಿಗೆ ಬರಬೇಕಾದಂಥ ಎಲ್ಲ ಪರಿಹಾರದ ಹಣನೂ ಕೂಡ ಬೇಗ ಬಿಡುಗಡೆಗೊಳಿಸಲಿಕ್ಕೆ ಪ್ರತಿಯೊಬ್ಬರು ಸೇರಿ ಹೋರಾಟವನ್ನು ಮಾಡ್ತೀವಿ. ಅವ್ರನ್ನೆಲ್ಲರನ್ನೂ ಮುಂದಿನ ದಿನಗಳಲ್ಲಿ ಭೇಟಿ ಮಾಡ್ತೇವೆ. ಸರ್ಕಾರದ ವಿರುದ್ಧವಾಗಿ ಹೋರಾಟಗಳು ನಡೀತವೆ ಇದು ಬಿಡುಗಡೆ ಆಗದೇ ಇದ್ದರೆ. ನಮಸ್ತೆ.
ಇವತ್ತು ಏನಾದರೂ ಮನವಿ ಕೊಟ್ಟಿದ್ದೀರಾ?
ಮನವಿ ಕೊಡಲಿಲ್ಲ, ಮನವಿ ಅದೇ ಮನವಿ.
ಮನವಿ, ಅದೇ ಮನವಿ.
ಯಾಕೆಂದರೆ ಬರೀ ಪೇಪರ್ ಮನವಿ ಕೊಟ್ಟು ಕೊಟ್ಟು ಸಾಕಾಗಿದೆ. ಅದಕ್ಕೆ ಪ್ರಿಂಟ್ ಮಾಡೋಕ್ಕೂ ದುಡ್ಡಿಲ್ಲ ನಮ್ಮ ಹತ್ರ, ಟೈಪ್ ಮಾಡ್ಸೋಕ್ಕೂ ದುಡ್ಡಿಲ್ಲ. ಈಗ ನಮ್ಮ ಮೇಲೆ ಸ್ವಯಂ ಪ್ರೇರಿತ ದೂರು ಮಾಡಿದ್ದಾರೆ, ದಾಖಲು ಮಾಡಿದ್ದಾರೆ ಪ್ರಕರಣವನ್ನು. ಆ ಪ್ರಕರಣದ ನ್ಯಾಯಾಲಯದ ಖರ್ಚು ವೆಚ್ಚ ಭರಿಸ್ಲಿಕ್ಕೂ ಕೂಡ ನಮ್ಮ ಹತ್ರ ದುಡ್ಡಿಲ್ಲದೆ ಇವತ್ತು ಎಲ್ಲರೂ ಸೇರಿ ನಾವೆಲ್ಲ 500 1000 ಹಾಕೊಂಡು ಇವತ್ತು
ಈ ವಿಷಯವಾಗಿ ಖುದ್ದಾಗಿ ತಹಶೀಲ್ದಾರರನ್ನ ಭೇಟಿಯಾಗಿದ್ದೀರಾ?
ಯಾವ ವಿಚಾರವಾಗಿ AC ಅವ್ರನ್ನೇ ಬೆಳಗ್ಗೆ ಭೇಟಿಯಾಗಿದ್ದೀವಿ,
ಎಸಿ ಅವ್ರನ್ನ ಭೇಟಿ.
ಇವತ್ತು ಭೇಟಿಯಾಗಿದ್ದೀರಾ?
ಭೇಟಿಯಾಗಿ ಮಾಹಿತಿ ಕೊಟ್ಟಿದ್ದೇವೆ.
ಹೌದು ಹೌದು ಹೌದು
ಇನ್ನು ಒಂದು ವಾರದೊಳಗಾಗಿ ನಮ್ಮ ಎಲ್ಲ ರೈತರ ಯಾರ್ಯಾರು ಈ ಫಲಾನು 2021-22ರಲ್ಲೇ ಮನೆ ಬಿದ್ದು ಕಳ್ಕೊಂಡವ್ರು, ಅವರು ಸಾಲ ಮಾಡಿ ಮನೆ ಕಟ್ಕೊಂಡಿದ್ದಾರೆ. ಇದ್ರ ನಂಬ್ಕೊಂಡು ಇವತ್ತು 2 ಕಂತ ಮೇಲೆ ಹಣ ಬಂದಿಲ್ಲ, 3 ಕಂತ ಮೇಲೆ ಕೆಲವೊಬ್ರು ಹಣ ಬಂದಿಲ್ಲ. 2-2 3-3 ಲಕ್ಷ ಕೈಗಡ ಸಾಲ, ಬಡ್ಡಿ ಸಾಲ ತಂದು ಮಾಡ್ಕೊಂಡು ಬರಬೇಕು.
ಪರಿಹಾರ ಹಣ ಆದಷ್ಟು ಬೇಗ ಬರಬೇಕು.
ಹೌದು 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 ಹೌದು.